ಹೆಸರು ಮುರಳೀಗೌಡ ಅಂತ, ನಗರಸಭಾ ಸದಸ್ಯರು, ಕೋಲಾರ. ಇವತ್ತೇನು ನಗರದಲ್ಲಿ ಏನು ಅರಣ್ಯ ಇಲಾಖೆಯವರಿಗೆ ಈ ಮರಗಳ ಬಗ್ಗೆ ದೂರುಗಳು ಬಂದೈತೆ ಅನ್ನೋ ಒಂದು ಇದಕ್ಕೆ ದೂರುಗಳು ಬಂದಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದನ್ನು ಆ ದೂರುಗಳನ್ನ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡ್ದಂಗೆ, ದೂರುಗಳಂದರೆ ಏನು ಮರಗಳು ಎಲ್ಲೆಲ್ಲಿ ಮರ ಶಿಥಿಲಗೊಂಡಿದೆ, ಮರ ಏನು ಟೊಳ್ಳಾಗಿದೆ, ಮರ ಅನುಪಯೋಗ ಏನು ತೊಂದರೆ, ಸಾರ್ವಜನಿಕರಿಗೆ ಏನೋ ತೊಂದರೆ ಆಗ್ತಾ ಇದ್ದೆ, ರಸ್ತೆ ಅಡ್ಡ ಇತ್ತು, ಇಲ್ಲ ಅಥವಾ ಕಟ್ಟಡಕ್ಕೆ ಏನೋ ತೊಂದರೆ ಆಗ್ತಾ ಇತ್ತು, ಈ ಥರದ್ದೇನೋ ದೂರುಗಳು ಬಂದಾಗ ಅವರು ಮರ ಕಡಿಯೋದಕ್ಕೆ ಅರಣ್ಯ ಇಲಾಖೆಗೆ ಅನುಮತಿ ಕೋರಬೇಕು. ಆದರೆ ಇವತ್ತು ಸುಮ್ಮನೆ ಇವತ್ತು ಸುಮಾರು 12 ಮರ ಕೋಲಾರ ನಗರದಲ್ಲಿ ಯಾವುದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಇರಲಿಲ್ಲ ಆ ಮರಗಳಿಂದ. ಆದರೆ ಒಂದು ಮರ ಮಾತ್ರ ಈ ನಮ್ಮ DDP office ಕಚೇರಿ ಟೊಳ್ಳಾಗಿತ್ತು. ಆ ಮರ, ಅಂಥ ಮರ ಟೊಳ್ಳಾಗಿತ್ತು, ಬಿದ್ದರೆ ನಾಳೆ ಅನಾಹುತಗಳಾಗ್ಬೋದು ಅಂತ ಕಡೀಲಿ, ಅದೇನು ನಾವೇ ನಮ್ಮದೇನು ಅದು ಆಕ್ಷೇಪಣೆ ಇಲ್ಲ. ಆದರೆ ಇನ್ನು ಚೆನ್ನಾಗಿ ಉಳಿದಿದಂತೆ ಚೆನ್ನಾಗಿರೋ 11 ಮರಗಳು ನಮ್ಮ ಟೇಕಲ್ ರಸ್ತೆ ಚೌಡೇಶ್ವರಿ ನಗರದಲ್ಲಿ ಮರ ಚೆನ್ನಾಗಿತ್ತು. ಆ ಮರ ಕಡಿಯೋದಕ್ಕೆ ಬಂದರು, ನಾವು ಸಾರ್ವಜನಿಕರು, ನಾವು ಜನಪ್ರತಿನಿಧಿಗಳೆಲ್ಲ ಹೋಗಿ ಅಡ್ಡ ಮಾಡಿ ಅದನ್ನು ಉಳಿಸಿದ್ದೀವಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಏನು ಉಳಿದಂಥ ಮರಗಳನ್ನ ಇವತ್ತು ಇವರ ಮರಗಳಿಗೆ ತೊಂದರೆ ಇದೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಮತ್ತು ನಮ್ಮ ಶಿಕ್ಷಣ ಇಲಾಖೆಯವರು ಏನು ದೂರು ಕೊಟ್ಟಾಗ ನಮ್ಮ ಅದನ್ನು ಇವರು ಪರಿಶೀಲನೆ ಮಾಡ್ದಂಗೆ ಅನುಮತಿ ಮಾಡಿ ಟೆಂಡರ್ ಮಾಡಿದ್ದಾರೆ. ಯಾವ ಮಟ್ಟಕ್ಕೆ ಇವತ್ತು ಅರಣ್ಯ ಇಲಾಖೆ ಇದೆ ಅಂದರೆ ಅವ್ರಿಗೆ ಕೋಲಾರ ನಗರದಲ್ಲಿ ಟೌನ್ಶಿಪ್ ಅಂತ ಇವತ್ತೇನು ಗಿಡ ನೆಟ್ಟು ಗಿಡಕ್ಕೆ ನೀರು ಹಾಕಿ ಪೋಷಣೆ ಮಾಡಿ ರಕ್ಷಣೆ ಮಾಡಿ ಮರ ಮಾಡಬೇಕು. ಇವತ್ತಿಗೆ ಸುಮಾರು ಒಂದು 20 ವರ್ಷದಿಂದ ಆ ಕೆಲಸ ಅವರು ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ಇಲಾಖೆ ಏನು ಇವತ್ತು ಗಿಡ ನೆಟ್ಟು ನೆಡೋ ಕಾರ್ಯಕ್ರಮಗಳು ಟೌನ್ಶಿಪ್ ಮಾಡ್ತಾನೇ ಇಲ್ಲ. ಆದರೆ ಯಾರೋ ಪುಣ್ಯಾತ್ಮರು ಹಿಂದೆ ಇವತ್ತು BEO ಆಫೀಸಲ್ಲಿ ಇದ್ದಂಥ ಯಾರೋ ಅಧಿಕಾರಿಗಳು ಪುಣ್ಯಾತ್ಮರು ಇಲ್ಲಿ ಗಿಡ ನೆಟ್ಟು ಸುಮಾರು 9 ಮರಗಳನ್ನಾಗ ಮಾಡಿದರು. ಆ ಪುಣ್ಯಾತ್ಮರು ಪಾಪ ಎಲ್ಲ ಇವತ್ತೆಲ್ಲ ಜನಗಳಿಗೆ ಇಲ್ಲಿ ಬರುವಂಥ ಶಿಕ್ಷಕರಿಗೆ ಪಾಪ ಶಿಕ್ಷಕಿಯರಿಗೆ ಎಲ್ಲ ಪಾಪ ಹೆಣ್ಮಕ್ಳಿಗೆ ಅವ್ರಿಗೆ ಇವ್ರಿಗೆಲ್ಲ ನಿಂತ್ಕೊಂಡು ನೆರಳಿತ್ತು ಆ ಮರ. ರಸ್ತೆ ಬದಿಯಲ್ಲೂ ನೆರಳಿತ್ತು, ಕಾಂಪೌಂಡ್ ಬಾಜುವಲ್ಲಿತ್ತು, ಅದು ಯಾರಿಗೇನು ಕಟ್ಟಡಕ್ಕೂ ಇದಕ್ಕೇನು ಸಮಸ್ಯೆನೇ ಇರಲಿಲ್ಲ. ಇಂಥ ಮರಗಳನ್ನ ಇವತ್ತು ಅರಣ್ಯ ಇಲಾಖೆಯವ್ರು ಕಡಿಬೇಕಂದ್ರೆ ಯಾರನ್ನ ದೂರುಗಳು ಕೊಟ್ಟಾಗ ಆ ದೂರಲ್ಲಿ ಏನಿದೆ, ಸತ್ಯಾಂಶ ಇದೆಯಾ ಇಲ್ಲ, ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಇದೆ ಅಂತ ಪರಿಶೀಲನೆ ಮಾಡಿ ಅವ್ರು ಮರ ಕಡಿಬೇಕಾಗಿತ್ತು. ಆ ಕೆಲಸ ಮಾಡಿಲ್ಲ.
ಈ ಅರಣ್ಯ ಇಲಾಖೆಯವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ, ಇವತ್ತು ಕೋಲಾರ ನಗರದಲ್ಲಿ ವಂಶೋದಯ ಆಸ್ಪತ್ರೆ ಮತ್ತು ಸ್ಕೌಟ್ ಅವರು ಇಬ್ಬರು ಸೇರಿಕೊಂಡು ಜಂಟಿಯಾಗಿ ಗಿಡ ನೆಟ್ಟು ಗಿಡಕ್ಕೆ ನೀರು ಹಾಕಿ ಅದಕ್ಕೆ ಟ್ರೀ ಗಾರ್ಡ್ ಹಾಕಿ ಪೋಷಣೆ ಮಾಡಿ ಗಿಡ ಬೆಳೆಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗಿರೋ ಯೋಗ್ಯತೆ ಅರಣ್ಯ ಇಲಾಖೆಯವ್ರಿಗೆ ಇಲ್ಲ. ಮತ್ತು ಇವತ್ತೇನು DDPI ಕಚೇರಿಯಲ್ಲಿ ಮರ ಕಡಿಯೋದಕ್ಕೆ ಏನು ಇವರು ಮನವಿ ಕೊಟ್ಟು ಮರ ಕಡಿಸಿದಾರೋ, ಆದೇಶ ಮಾಡಿಸಿ ಹರಾಜು ಮಾಡಿಸಿ, ಇವತ್ತು BEOಗಳು ಈ ಮಕ್ಕಳಿಗೆ ಶಿಕ್ಷಣ ಇಲಾಖೆ ಎಲ್ಲ ಶಿಕ್ಷಕರಿಗೆ ಮಕ್ಕಳಿಗೆ ಈ ಪರಿಸರದ ಬಗ್ಗೆ ಅವೇರ್ನೆಸ್ ಕೊಡಬೇಕು. ನಾವು ಹೆಂಗೆ ಪರಿಸರ ಕಾಪಾಡ್ಕೊಬೇಕು, ಮರನ ಯಾವ ರೀತಿ ರಕ್ಷಣೆ ಮಾಡ್ಕೊಬೇಕು, ಹೆಂಗೆ ಗಿಡ ನೆಡಬೇಕು, ನಾವು ಇನ್ನು ಗಿಡಗಳು ನೆಡಬೇಕು, ಮಕ್ಕಳಿಗೆ ಅದನ್ನೆಲ್ಲ ಅವರು ಒಂದು ಸಲಹೆ ಕೊಡಬೇಕು ಪರಿಸರದ ಬಗ್ಗೆ. ಅದು ಬಿಟ್ಬಿಟ್ಟು ಇರೋ ಮರಗಳನ್ನ ಕಡಿಯೋಂಥ ಕೆಲಸ ಮಾಡ್ತಾಯಿದ್ರೆ ಇನ್ನು ಇವ್ರೇನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲ ನಮ್ಮ DDP ಅವ್ರು ಏನು ಕೆಲಸ ಮಾಡ್ತಾಯಿದ್ರು ಅರ್ಥ ಆಗ್ತಾಯಿಲ್ಲ. ಈ ಪರಿಸ್ಥಿತಿಗೆ ಹೋಗಿದೆ. ಏನು ಈ ಮಟ್ಟದಲ್ಲಿ ಯಾರೇ ಆಗಲಿ ಸಾರ್ವಜನಿಕರು ಅವ್ರ ಮನೆ ಮುಂದೆ ಯಾರೋ ಒಬ್ರು ವಾಸ್ತು ಅವ್ರು ಬಂದು ಹೇಳ್ತಾರೆ, ನಿಮ್ಮ ಮನೆ ಮುಂದೆ ಮರ ಇದ್ದರೆ ನಿಮ್ಗೆ ಒಳ್ಳೇದಾಗಲ್ಲ, ಅದು ಇದೊಂದು ತಲೆ ಕೆಡಿಸ್ತಾರೆ. ಅಂಥ ಸಂದರ್ಭದಲ್ಲಿ ಏನು ದೂರುಗಳು ಬಂದಾಗ ಸಾರ್ವಜನಿಕರಿಂದ ಯಾರೇ ಎಂಥ ಪ್ರಭಾವಿಗಳಾಗಲಿ ದೂರುಗಳು ಬಂದಾಗ ಆ ದೂರುಗಳನ್ನ ಹೋಗಿ ಸ್ಥಳದಲ್ಲಿ ಅರಣ್ಯ ಇಲಾಖೆಯವರು ಪರಿಶೀಲನೆ ಮಾಡಿ ಆ ಮರದಿಂದ ಏನೋ ತೊಂದರೆ ಇದೆಯಾ ಇಲ್ಲ ಅಂತ ನೋಡಿಬಿಟ್ಟು ಆ ಮರ ಕಡಿಯುವಂಥ ಕೆಲಸ ಮಾಡಬೇಕಾಗಿತ್ತು. ಹಂಗೆ ಕೆಲವೊಂದು ಒತ್ತಡಕ್ಕೆ ಆಮಿಷಕ್ಕೆ ಒಳಗಾಗಿ ಮಾಡ್ತಾ ಇರೋದು ಎಲ್ಲ ಒಂದು ಕಡೆ ತಪ್ಪು. ಅವರು ಬೇಜವಾಬ್ದಾರಿತನ ಇದು. ಏನು ಅರಣ್ಯ ಇಲಾಖೆಯವರು ಅವರು ಏನು DFO ಇರ್ತಾರೋ, ಅಸಿಸ್ಟೆಂಟು ACF ಇರ್ತಾರೋ, ಅಥವಾ ನಮ್ಮ RFO ಇರ್ತಾರೋ, ಅಥವಾ ಇತರೆ ಗಾರ್ಡ್ಗಳಿರ್ತಾರೋ, ಅವರೆಲ್ಲ ಪರಿಸರದ ಬಗ್ಗೆ ಎಲ್ಲದ್ರ ಬಗ್ಗೆ ತಿಳ್ಕೊಂಡು ಆ ಹುದ್ದೆಯಲ್ಲಿ ಇರ್ತಾರೆ, ಆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರೇ ಪರಿಸರದ ಬಗ್ಗೆ ಕಾಪಾಡ್ಕೊಂಡಿಲ್ಲ ಅಂದರೆ ಇನ್ನು ಏನು ನಮ್ಮ ನಾಡು ಕಾಡನ್ನ ಏನು ಕಾಪಾಡ್ತಾರೆ, ನಮ್ಮ ಪರಿಸರನ ಏನು ಕಾಪಾಡ್ತಾರೆ ಅರ್ಥ ಆಗ್ತಾ ಇಲ್ಲ. ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಏನಕ್ಕೆ ಸಂಬಳ ತಗೊತಾ ಇದ್ದಾರೆ, ಅವ್ರ ಜವಾಬ್ದಾರಿ ಏನು ಅನ್ನೋದೇ ಅವ್ರು ಮರ್ತು ಬಿಟ್ಟಿದ್ದಾರೆ. ಯಾರೋ ರೆಕಮೆಂಡ್ ಮಾಡಿಬಿಟ್ಟು ಯಾರೋ ಒಂದಷ್ಟು ಕಾಸು ಕೊಟ್ಬಿಟ್ರೆ ಪರ್ಮಿಷನ್ ಕೊಟ್ಬಿಟ್ಟು ಹರಾಜು ಹಾಕ್ಬಿಡೋದು, ಹರಾಜಲ್ಲಿ ಬಂದು ದುಡ್ಡು ಲೂಟಿ ಹೊಡೆಯೋದು, ಈ ಮಟ್ಟಕ್ಕೆ ಇಳಿದಿದ್ದಾರೆ. ಇದು ಈ ಕೆಲಸ ಮಾಡಿಕೊಡ್ದವರು ಇದೆಲ್ಲ ಒಂದು ಕಡೆ ಈ ಅವರು ಇಲಾಖೆಗೆ ಇದು ಅವಮಾನ. ಇನ್ನು ಮುಂದೆ ಆಗಲಿ ಈ ಥರದ ಕೆಲಸಗಳು ಮಾಡಿಕೊಡೋದು. ಇವತ್ತು ಎಷ್ಟೋ ವರ್ಷಾನುಗಟ್ಟಲೆ ಇದ್ದಂಥ ಮರಗಳು ನಾವು ಕಳ್ಕೊಂಡಿದ್ದೀರಿ.
40 ವರ್ಷದಿಂದ ನಾನು ಉಣಿದ್ದು
ನಮಗೆಲ್ರಿಗೂ 40 ವರ್ಷದ ಇದ್ದಿದ್ದ ಮರಗಳು ನಾವು ಕಳ್ಕೊಂಡಿದ್ದೀರಿ. ಪಾಪ ಸಾರ್ವಜನಿಕರು ಮತ್ತು ಇವರು ಎಲ್ಲ ಸೇರಿ ನಮ್ಮ ಏನು DDPI ಎಲ್ಲ ಸಿಬ್ಬಂದಿ ಎಲ್ಲ ಸೇರಿ ಉಣಿ ಅದಕ್ಕೆ ನೀರು ಹಾಕಿ ಪೋಷಣೆ ಮಾಡಿ ಬೆಳೆಸಿದ್ದಂಥ ಮರಗಳನ್ನ ಇವತ್ತು ಇವರು ಒಂದೇ ಕ್ಷಣದಲ್ಲಿ ಕಡಿದು ಎಲ್ಲ ನೆಲಸಮ ಮಾಡಿ ಎಲ್ಲ ಲೂಟಿ ಮಾಡ್ಕೊಂಡು ಹೊರಟೋಗಿದ್ದಾರೆ.
ಹಳೆ ಬಸ್ ಸ್ಟ್ಯಾಂಡ್ ಹತ್ರದಿಂದ ಎತ್ಕೊಂಬಂದು ಇದೆಲ್ಲ ಇರಲೇ ಇರಲ್ಲ. ಏನಿರ್ಲಿಲ್ಲ,
ಇಂಥ ಕೆಲಸ ಮುಂದೆ ಹಾಕ್ಕೊಡ್ದು. ಮತ್ತು ಈ ಹೆಚ್ಚಾಗಿ DDPI ಇಲಾಖೆಯವರು ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಡಬೇಕು ಗಿಡ ನೆಡೋದ್ರ ಬಗ್ಗೆ. ಅದು ಬಿಟ್ಟು ಇಂಥ ಅವೇರ್ನೆಸ್ಗಳು ಮಾಡೋಕೆ ಹೋಗ್ಕೂಡ್ದು. ಅವ್ರ ಇಲಾಖೆಗೂ ಇದು ಒಳ್ಳೆ ಇದಲ್ಲ, ಇದು ಸಂದೇಶ ಅಲ್ಲ.
ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಮಕ್ಕಳಿಗೆ
ಪರಿಸರನ ಕಾಪಾಡ್ಕೊಳ್ಳೋದಕ್ಕೆ ಇದು ಸಂಬಂಧಪಟ್ಟ ಮೇಲಿನಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಕೊಡಬೇಕು. ಇದನ್ನು ಪರಿಸರನ ಉಳಿಸ್ಬೇಕು, ಮರಗಳನ್ನ ಆದಷ್ಟು ಉಳಿಸ್ಬೇಕು. ಕೋಲಾರ ನಗರದಲ್ಲಿ ಇವತ್ತು ಕೋಲಾರ ನಗರದಲ್ಲಿ ಮೈಸೂರು ಮಹಾರಾಜರ ಕಾಲದಲ್ಲಿ ಮರಗಳಾಕಿದ್ರು, ಗಿಡ ನೆಟ್ಟು ಮರ ಮಾಡಿದರು.
ಮರಗಳನ್ನ ಬೆಳೆಸಿ ಅಂತಾರೆ.
ಮತ್ತು ಬ್ರಿಟಿಷರು ಕೂಡ ಗಿಡಗಳು ನೆಟ್ಟು ಮರ ಮಾಡಿದರು. ಎಲ್ಲ ನಗರದ ಹಸಿರೀಕರಣ ಇತ್ತು. ಏನು ನಮ್ಮ ರಸ್ತೆ ಅಗಲೀಕರಣ ಆಯಿತು, PW ನಗರದಲ್ಲಿ ಹಾದು ಹೋಗುವ ಲೋಕೋಪಯೋಗಿ ಇಲಾಖೆ ರಸ್ತೆಗಳು ಅಗಲೀಕರಣ ಸಂದರ್ಭದಲ್ಲಿ ಸುಮಾರು ಮರಗಳನ್ನ ಶೇಕಡಷ್ಟು 90ರಷ್ಟು ಮರಗಳನ್ನ ಕಡಿದ್ಬಿಟ್ರು. ಆದರೆ ಆ ಕಡ್ದಿದ್ದಷ್ಟು ಒಂದು ಮರ ಕಡಿದ್ರೆ 4 ಗಿಡ ಉಣಿಯೋದು ಪೋಷಣೆ ಮಾಡಿ ಮರ ಮಾಡಬೇಕು ಅಂತ ಕಾನೂನಲ್ಲಿದೆ. ಆ ಕೆಲಸ ಫಾರೆಸ್ಟ್ ಇಲಾಖೆಯವ್ರು ಮಾಡ್ತಾ ಇಲ್ಲ. ಇವತ್ತು ನಗರದಲ್ಲಿ ಸಾಕಷ್ಟು 90ರಷ್ಟು ಮರಗಳು ಕಡಿಮೆ ಆಗಿದೆ. ಇರೋ ಮರಗಳನ್ನ ಉಳಿಸ್ಕೊಳ್ಳೋ ಆಗಲಿಲ್ಲ ಅಂದರೆ ಅದನ್ನು ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಜೊತೆಗೆ ಇವರು ಫಾರೆಸ್ಟ್ ಇಲಾಖೆ ಏನಕ್ಕೆ ಸೀಮಿತ ಅಂದರೆ, ವಿಶ್ವ ಪರಿಸರ ದಿನಾಚರಣೆ ಬರ್ತದೆ, ಯಾರೋ ಪ್ರತಿನಿಧಿಗಳು ಕರ್ಕೊಂಬಂದು ಗಿಡ ನೆಡ್ಸ್ಬಿಡ್ತಾರೆ, ಗಿಡ ನೆಡ್ಸಿ ಪೇಪರಲ್ಲಿ ಹಾಕ್ತಾರೆ, ಟಿವಿಗಳಲ್ಲಿ ತೋರಿಸ್ಬಿಡ್ತಾರೆ, ನಾವು ಗಿಡ ಇಷ್ಟು ನೆಟ್ಟಿದ್ದೀರಿ ಅಷ್ಟು ನೆಟ್ಟಿದ್ದೀರಿ ಅಂತ. ಆದರೆ ಆ ಗಿಡ ನೆಟ್ಬಿಟ್ಟು ಹೋಗಿದ್ದ ಗಿಡನ ಆಮೇಲೆ ಅದಕ್ಕೆ ನೀರು ಹಾಕಬೇಕು, ಟ್ರೀ ಗಾರ್ಡ್ ಹಾಕಬೇಕು, ಅದಕ್ಕೆ ಕಾಪಾಡ್ಕೊಬೇಕು, ಪೋಷಣೆ ಮಾಡಬೇಕು, ಅದನ್ನು ಮರ ಮಾಡಬೇಕು ಅನ್ನೋ ಒಂದು ಕಮಿಟ್ಮೆಂಟೇ ಇರಲ್ಲ. ಆ ಗಿಡ ಹಾಳಾಗಿ ಹೋಗ್ತದೆ. ಈ ಥರ ಸುಮ್ಮನೆ ಅವರು ಶೋಕಿಗೋಸ್ಕರ ಒಂದು ಇದಕ್ಕೋಸ್ಕರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲಾಖೆ ನಡೀತಾ ಇದೆ ಹೊರತು ಇಲಾಖೆ ಜವಾಬ್ದಾರಿ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅವ್ರ ಜವಾಬ್ದಾರಿಗಳೆಲ್ಲ ಅವರು ಗಾಳಿಗೆ ತೋರ್ಬಿಟ್ಟಿದ್ದಾರೆ. ಹಿಂಗಾಗಿ ಅವ್ರ ಮೇಲೆ ಕ್ರಮ ಆಗಬೇಕು.